ಹೋಮ್ ಮಿನಿಸ್ಟರ್ ಅವರೇ, Home minister
ಎಲ್ಲ ಮೇಡಮ್ ಅವರೇ ನಂಬರ್ 1. ಇವತ್ತು ನಾನು ಇಲ್ಲಿ ಕೂತಿದ್ದೀನಿ ಅಂದರು ಅವರೇ, ಮಗ ಅಲ್ಲಿದ್ದಾನೆ ಅಂದರು ಅವರೇ.
ಅವರೇ.
ಇಷ್ಟೇ ಅಮ್ಮ, ನಮ್ದು ಇನ್ನೇನಿಲ್ಲ, ಎಲ್ಲ ಅವ್ರದ್ದೇ. ಅವ್ರು ಹೇಗೆ ಹೇಳ್ತಾರೆ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟು ನೋಡು, ಈ ಥರ ಡೈರೆಕ್ಟ್ ಇದ್ದಾರೆ, ಈ ಥರ ಈ ಥರ ಅಂತ ಎಲ್ಲ ನನಗೆ ಹೇಳೋರು, ಡಿಸ್ಕಷನ್ ಮಾಡ್ತಿದ್ದು.
ಕರೆಕ್ಟ್.
ನಿನಗೆ ಖುಷಿ ಆದರೆ ಮಾಡಮ್ಮ, ನಂದೇನೆ, ನಾನೊಬ್ಬ ರೈತ, ನಾನು ಇಲ್ಲಿ ಫಾರ್ಮ್ ಹೌಸ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ನೀನು ಏನು ಬೇಕಾದ್ರೂ ಮಾಡು ಅಂತ.
ಕಾಯಕ ಯೋಗಿ ಅವರು, ಏನಾದ್ರೂ ಅವ್ರ ಕಾಯಕ ಬಿಡ್ತಾ ಇಲ್ಲ ನೋಡಿ ಅವರು. ಈ ಮಾತನ್ನ ಆಕ್ಚುಲಿ ನನಗೆ ನೆನಪಿದೆ, ಒಂದು ವೇದಿಕೆಯಲ್ಲಿ ರಾಜಮೌಳಿ ಸರ್ ಅವರು ಮಾತಾಡಿದ್ರು ಸರ್ ಬಗ್ಗೆ. ತನ್ನ ಮಗ ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ಕೂಡ ತಾನು ಮಾಡ್ತಾ ಇರುವಂಥ ಕೆಲಸ, ಅವ್ರು ಮಾಡ್ತಾ ಇರುವಂಥ ಕಾಯಕವನ್ನು ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಇವತ್ತು ಅವ್ರು ಹೇಳ್ತಿದ್ದಾರೆ, ನಾನು ಫಾರ್ಮರು, ನಾನು ರೈತ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿರ್ತೀನಿ, ಆದರೆ ಸುಖ ಸಂಸಾರಕ್ಕೆ ಬೇಕಾಗಿರುವಂತಹ ಒಂದು ಸೂತ್ರ, ಹೆಂಡತಿ ಹೇಳೋ ಮಾತನ್ನ ರೆಸ್ಪೆಕ್ಟ್ ಮಾಡಿ ಅಂತ ಹೇಳೋದು. ಡಿಸ್ಕಷನ್ ಮಾಡಿ ಹೆಂಡತಿ ಹೇಳೋ ಮಾತಿಗೆ ರೆಸ್ಪೆಕ್ಟ್ ಮಾಡಿ. ದೇಶಪಾಂಡೆ ಸರ್, ನೀವು ಕೈ ತಟ್ತಿದ್ದೀರಾ, ನೀವು ಅದನ್ನು ಫಾಲೋ ಮಾಡ್ತಾ ಇದ್ದೀರಾ. Good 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 husbands, I want to say good husband sir, super sir ನೀವು. ಆ್ಯಂಡ್ ಆ ಎಲ್ಲ ಯಶಸ್ಸು ಕೊತ್ತಲವಾಡಿ ಚಿತ್ರಕ್ಕೂ ನಿಮಗೆ ಸಿಗ್ಲಿ ಅಂತ ನಾವು ಆಶಿಸ್ತೀವಿ ಸರ್. Thank you sir. ಈಗ ನಿರ್ದೇಶಕರು.